ಆಯ್ತು ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಯಾವುದೋ ಒಂದು ವಿಷಯದ ಬಗ್ಗೆ ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಇದ್ದೀನಿ ಅಂತಂದರೆ, ಈ ಕೋಳಿ ಸಾಕಾಣಿಕೆ ಬಗ್ಗೆ ಮತ್ತು ಅಜೋಲಾ ಕಲ್ಟಿವೇಶನ್ ಬಗ್ಗೆ, ನಾರ್ಮಲ್ ಆಗಿ ಅಗ್ರಿಕಲ್ಚರಲ್ಲಿ ಏನೇನು ಮಾಡ್ಬೋದು, ಒಂದಷ್ಟು ಕುರಿ ಸಾಕಾಣಿಕೆ ಬಗ್ಗೆ, ಎಲ್ಲದ್ರ ಬಗ್ಗೆನೂ ಮಾಹಿತಿ ನೀಡೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆದರೆ ಮಾಹಿತಿನ ನಾನು ನೀಡಲ್ಲ, ನಮ್ಮ ಸ್ನೇಹಿತರು ವಿನಯ್ ಅಂತ ನಮ್ಮ ಸಬ್ಸ್ಕ್ರೈಬರು ತುಂಬ ದಿನಗಳಿಂದ ಕಾಲ್ ಮಾಡ್ತಾನೆ ಇದ್ರು, ಸರ್ ಯಾವಾಗ್ಲಾರು ಒಂದ್ಸರಿ ನಮ್ಮ ಫಾರ್ಮಿಗೆ ಬನ್ನಿ ಅಂತ. ಆಮೇಲೆ ಏನೇ ಡೌಟ್ ಇದ್ರು ಇವ್ರು ಕಾಲ್ ಮಾಡಿದಾಗೆಲ್ಲ ರಿಸೀವ್ ಮಾಡಿ ನಾನು ಇವ್ರ ಪ್ರಶ್ನೆಗಳಿಗೆಲ್ಲ ಆನ್ಸರ್ ನೀಡಿದ್ದೀನಿ ಅಲ್ವಾ?
ಹೌದು ಹೌದಣ್ಣ.
ಆಮೇಲೆ ಇವ್ರಿಗೆ ಸ್ವಲ್ಪ ನಡೆಯೋಕ್ಕಾಗಲ್ಲ, ಮೀನ್ಸ್ ವೀಲ್ ಚೇರಲ್ಲಿ ಇರೋದು ಇವರು. ನನ್ನ ಫಾರ್ಮ್ಗೆ ತುಂಬ ಜನ ಬರ್ತಾರೆ, ಆಮೇಲೆ ಇವರು ನಮ್ಮ ಫಾರ್ಮಿಗೆ ಬರೋಕ್ಕಾಗಲ್ಲ, ಬಸ್ ಹತ್ತು ಬರೋಕ್ಕಾಗಲ್ಲ, ಇವೆಲ್ಲ ತುಂಬ ತೊಂದರೆ ಇರುತ್ತೆ ಅಂದ್ಕೊಂಡು ನಾನೇನು ಮಾಡಿದೆ, ಸರಿ ಇವ್ರ ಫಾರ್ಮ್ಗೆನೆ ವಿಸಿಟ್ ಮಾಡೋಣ, ಇವ್ರಿಗೆ ಏನಾದರೂ ಡೌಟ್ಗಳಿದ್ರೆ ಇಲ್ಲಿ ಕ್ಲಿಯರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟೆ ನಾನು ಇವ್ರ ಫಾರ್ಮಿಗೆ ಬಂದಿರುವಂಥದ್ದು. ಇವರು ತುಂಬ ಚೆನ್ನಾಗಿ ಅಜೋಲಾ ಕಲ್ಟಿವೇಶನ್ ಮಾಡಿದ್ದಾರೆ, ನಾಟಿ ಕೋಳಿಗಳನ್ನ ಸಾಕ್ತಿದ್ದಾರೆ, ಒಂದಷ್ಟು ಕುರಿಗಳು ಮತ್ತೆ ಹಸು ಇವ್ರ ತಾಯಿ ಜೊತೆಲಿ.
ತಾಯಿ ಸಪೋರ್ಟು, ತಮ್ಮ ಸಪೋರ್ಟು, ಎಲ್ಲ ಸಪೋರ್ಟ್ ತಿಂದೇನೆ.
ಎಲ್ಲರೂ ಸಪೋರ್ಟ್ ಮಾಡಿ. ಸ್ವಲ್ಪ ಜೋರಾಗಿ ಮಾತಾಡಿ, ಏನಿಲ್ಲ ಕ್ಯಾಶುವಲ್ ಆಗಿ ಮಾತಾಡಿ, ಯಾಕಂದ್ರೆ ಮೈಕ್ ಇಲ್ವಲ್ಲ, ಮೈಕ್ ತರಲಿಲ್ಲ ಮರ್ತ್ಕೊಂಡು ನಾನು.
ಇರಲಿ.
ಆದ್ರಿಂದ ಇವತ್ತು ಇವ್ರ ಡೌಟ್ಗಳನ್ನ ನೀವು ಕೇಳಿ, ಡೌಟ್ನ ಏನಾದರೂ ಡೌಟ್ಗಳಿದ್ರೆ ನೀವು ಕೇಳಿ, ನಾನು ಉತ್ತರ ಕೊಡ್ತೀನಿ. ಈವನ್ ನಾನು ಕೂಡ ಈ ಅಜೋಲಾದಲ್ಲಿ ಏನಾಯ್ತು ಅಂತಂದ್ರೆ, ನಾನು ಈ ಅಜೋಲಾ ಎಲ್ಲಿ ಮೊದಲು ಮಾಡಿದ್ರೆ ಇಲ್ಲ ನಾನು ವಿಡಿಯೋ ನೋಡ್ಬಿಟ್ಟು ಸ್ಟಾರ್ಟ್ ಮಾಡಿದೆ?
ಇಲ್ಲ, ನಾನು ನಿಮ್ಗೊಂದ್ಸಲ ಫೋನ್ ಮಾಡಿದ್ದೆ ನೋಡಿ, ಅಣ್ಣ ಅಜೋಲ ಮಾಡ್ಬೇಕಣ್ಣ ಅಂತ.
ಹಾಂ ಹಾಂ ಹಾಂ
ಆಗ ಬಯೋಟೆಕ್ನಿಕ್ ಅಂತ ಬೆಂಗಳೂರು ಕಂಪ್ನಿಲಿ ನಾನು ಅಜೋಲ ಸೀಡ್ಸ್ ತರಿಸಿ ಹಿಂಗೆ ಪಾಂಡ್ ತೋಡ್ಕೊಂಡು ಟಾರ್ಪಲ್ ಹಾಕ್ಬಿಟ್ಟು ಮಾಡಿದ್ದು.
ಹಾಂ ಬಯೋಟೆಕ್ ಅಂತಲಾ?
ಹಾಂ
ಈಗ ನಿನ್ನ ಹತ್ರ ಈ ಅಜೋಲಾ ತಗೊಂಡೋದ್ರೆ ಬರುತ್ತೆ ಚೆನ್ನಾಗಿ?
ಹಾಂ, ಹಾಲೇ ಕೊಟ್ಟಿದ್ದೀನಿ, ನೀವೇ ಕಳಿಸ್ಕೊಟ್ಟಿದ್ರಲ್ಲ.
ಕೊಟ್ಟಿದ್ದೀರಾ? ಓಕೆ ಓಕೆ, ನಾನು ಇವ್ರದ್ದು ಅಡ್ರೆಸ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ ಡಿಸ್ಪ್ಲೇಲಿ, ಮತ್ತು ಡಿಸ್ಕ್ರಿಪ್ಷನಲ್ಲೂ ಹಾಕ್ತೀನಿ. ನಿಮ್ಗೇನಾದ್ರು ಅಜೋಲಾ ಸೀಡ್ಸ್ ಬೇಕು ಅಂತಂದರೆ, ಮೀನ್ಸ್ ಅಜೋಲಾ ಮೇಲ್ಗಡೆ ಬಂದಿರುತ್ತಲ್ಲ, ಮೀನ್ಸ್ ಕಲ್ಟಿವೇಶನ್ ಆದಮೇಲೆ ಇರುತ್ತಲ್ಲ, ಅದನ್ನು ಬೇಕಾದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಮತ್ತು ನಿಮ್ಗೆ ಫ್ರೀ ಇದ್ದರೆ ಇವ್ರ ಹತ್ರ ಬಂದು ಅದನ್ನು ಯಾವ ರೀತಿ ಬೆಳೆಸೋದು ಏನು ಅನ್ನೋದನ್ನೆಲ್ಲ ಬಂದು ತಿಳ್ಕೊಂಡು ಹೋಗಿ. ಆ್ಯಕ್ಚುಲಿ ನಂದೇನಾಯ್ತು ಅಂತಂದರೆ, ಅಜೋಲಾ ಬೆಳೆಸುವಂಥದ್ದು ಒಂದು 3 ಅಡಿ 6 ಅಡಿ, ಮೀನ್ಸ್ 3 ಅಡಿಲಿ 9 ಅಡಿಗೆ ನಾನೊಂದು ವಿಡಿಯೋ ಮಾಡಿದ್ದೆ ಅಜೋಲಾದು. ಆ ಸಿಕ್ಕಾಪಟ್ಟೆ ಬಿಸಿಲಾಗಿ ಫೇಲ್ಯೂರ್ ಆಗೋಯ್ತು. ಆಮೇಲೆ ನಾನು ಅದನ್ನು ಬಿಟ್ಟೆ, ಟೈಮ್ ಸಾಕಾಗ್ಲಿಲ್ಲ.
ಹಾಂ, ಗ್ರೀನ್ ಶೇಡ್ ಇರಬೇಕು ಮೇಲ್ಗಡೆ.
ಬಟ್ ನೀವು ಮೇಲ್ಗಡೆ ಶೇಡ್ ಇರಬೇಕು. ಈಗ ಅಜೋಲಾದಿಂದ ಸ್ಟಾರ್ಟ್ ಮಾಡೋಣ.
ಹಾಂ ಹಾಂ,
ಅಜೋಲಾದಿಂದ ಸ್ಟಾರ್ಟ್ ಮಾಡೋಣ. ಅಜೋಲಾ ಈಗ ನೀವು ಬೆಡ್ ಮಾಡಿದಿರ ನೋಡಿದೆ, ಅಲ್ಲಿ ಎಷ್ಟು ಅಡಿ ಆಳ ಇದೆ?
ಹ್ಞೂ, ಒಂದು 3/4 ಅಡಿ ಐತೆ.
3/4 ಅಡಿ ಆಳ ಐತೆ.
ಹ್ಞೂ, ಹಾಂ, ಕೆಳಗಡೆ 1 ಇಂಚು ಮಣ್ಣು ಹಾಕಿ ಮಣ್ಣು ಕೊಡಬೇಕು.
ಮತ್ತೆ ಏನು ಹಾಕಿದ್ರೆ ಕೆಳಗಡೆ? ಹಾಂ
ಒಂದು 4ರಿಂದ 5 ಬಕೆಟ್ ಸಗಣಿ ಕೊಡಬೇಕು.
ಹ್ಞೂ
ಇದು ಅಳತೆ ಬಂದು ಅಜಲ ಪಾಂಡ್ಗೆ ಹಿಂಗಿಂಗೆ 15 ಫೀಟ್ ಐತೆ, ಹಿಂಗಿಂಗೆ 21 ಫೀಟ್ ಐತೆ.
ಹ್ಞೂ
ಅದಕ್ಕೆ ನಾನು ಇಷ್ಟಿಷ್ಟು ಮಣ್ಣು ಸಗಣಿ ಕೊಟ್ಟಿದ್ದೀನಿ.
ಹ್ಞೂ
ಯಾರು ಮಾಡ್ತಾರೆ ಅವ್ರಿಗೆ ಅವ್ರ ಗುಂಡಿ ತಕ್ಕನಾಗೆ ಮಣ್ಣು ಮತ್ತು ತೊಪ್ಪೆ ಕೊಟ್ಕೋಬೇಕಾಯ್ತದೆ.
ಈಗ ಅದು ಅಜೋಲದು ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆಯಲ್ಲ.
ಹ್ಞೂ, ಹಾಂ,
ಆ ಒಳಗಡೆ ಮಿಕ್ಸ್ ಮಾಡಬೇಕಲ್ಲ ಸಗಣಿ ಮತ್ತು ಮಣ್ಣಿನ.
15 ಡೇಸ್ಗೆ ಒಂದ್ಸಲ ಹಾಕೊಂಡ್ರೆ ಸಾಕು.
15 ಡೇಸ್ ಒಂದ್ಸರಿ ಒಳಗಡೆ ನಾವು ಹಾಕ್ತಾ ಇರ್ಬೇಕಾ?
ಒಂದು ಬಾಣಲಿ ಮಣ್ಣು, ಒಂದು ಬಾಣಲಿ ಸಗಣಿ. ಹಾಂ, 15 ಡೇಸ್ಗೆ ಒಂದ್ಸಲ.
ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಬೇಕು.
ಅದು ಗ್ರೋತು ಕಡಿಮೆ ಆದಂಗೆ ನಾವು ಸಗಣಿ ಮತ್ತು ಮಣ್ಣು ಕೊಟ್ಕೊಂಡ್ರೆ ಚೆನ್ನಾಗಿ ಬರ್ತದೆ.
ಈಗ ನೀವು ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಗೈತೆ.
ಹಾಂ, ಹೆಚ್ಚು ಕಡಿಮೆ ಒಂದು ವರ್ಷ ಆಗೈತೆ.
ಬೇಸಿಗೆ ಸ್ವಲ್ಪ ಇದಾಗಿತ್ತು.
ಹಾಂ, ಬೇಸಿಗೆಯಲ್ಲಿ ನಮ್ಮದು ಒಂದು ಪಾಂಡು ಒಣಗಿತ್ತು, ಈಗೆಲ್ಲ ಪಿಕಪ್ ಆಯಿತು.
ಹ್ಞೂ ಹ್ಞೂ ಅಜೋಲನ ಯಾವ್ದ್ಯಾವ್ದಕ್ಕೆ ಯೂಸ್ ಮಾಡ್ತಿದ್ದೀರಾ?
ನಾವು ಕುರಿಗಳಿಗೂ ಕೊಡ್ತೀವಿ, ಕೋಳಿಗೂ ಕೊಡ್ತೀವಿ, ಹಸಿಗಳಿಗೂ ಕೊಡ್ತೀವಿ, ಎಲ್ಲಕ್ಕೂ ಕೊಡ್ತೀವಿ ನಾವು.
ಹ್ಞೂ ಡೈಲಿ ಬರುತ್ತಾ?
ಹಾಂ, ಡೈಲಿ ಹತ್ರಲ್ಲಿ ಒಂದು ದಿವಸ ಒಂದು ಬಕೆಟ್ ಎತ್ಕೋತೀವಿ, ಪಕ್ಕದಲ್ಲಿ ಈ ಕಡೆ ಹತ್ರಲ್ಲಿ ಒಂದು ಬಕೆಟು, 3 ಪಾಂಡ್ ಐತಲ್ಲ, ಮೂರರಲ್ಲೂ ಒಂದೊಂದು ದಿವಸ ಒಂದೊಂದು ಬಕೆಟು.
ಹಾಂ, ಓಕೆ ಓಕೆ. ಒಂದೊಂದು ಬಕೀಟು ಒಂದಿನ ಬಿಟ್ಟು ಒಂದಿನ ಬಿಟ್ಟು ಅದ್ರಲ್ಲಿ ಅದು ಬರ್ತಾ ಇರುತ್ತೆ.
ಹಾಂ,
ಇಲ್ಲ, ತುಂಬ ಚೆನ್ನಾಗೈತೆ ನೋಡಿದೆ.
ಹ್ಞೂ,
ಅಜೋಲಾ ಅಂತೂ ಫಸ್ಟ್ ಕ್ಲಾಸಾಗಿ ಮಾಡಿದೆ.
ಹಾಂ
ಅಜೋಲದು ಇನ್ನು ಈ ಟೈಮಲ್ಲಿ ಹಿಂಗೆ ಚೆನ್ನಾಗಿ ಬರುತ್ತೆ ಅಂದರೆ ಇನ್ನು ಚೆನ್ನಾಗಿ ಬರ್ತಾ ಇರುತ್ತೆ.
ಹಾಂ,
ಅಜೋಲದ ಇಷ್ಟು. ಅಜೋಲಾ ಸೀಡ್ಸ್ ಬೇಕು ಅನ್ನೋರು ನನ್ಗೆ ತುಂಬ ಜನ ಕಾಲ್ ಮಾಡ್ತೀರಾ ಅಜೋಲಾ ಸೀಡ್ಸ್ ಬೇಕು ಅಂದ್ಬಿಟ್ಟು. ಇವ್ರ ಕಾಂಟ್ಯಾಕ್ಟ್ ನಂಬರ್ ಇದೆ, ದಯವಿಟ್ಟು ಅಜೋಲಾ ಸೀಡ್ಸ್ ನಿಮ್ಗೆ ಯಾರಾದರೂ ಬೇಕು ಅಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಏನಾದ್ರು ಕೊರಿಯರ್ ಕೊಡ್ಬೋದಾ? ನಿಮ್ಮ ಬ್ರದರ್ ಏನಾದ್ರು ಕಳಿಸ್ತಾರ? ಅಲ್ಲ, ಅದು ಒಣಗೋಗುತ್ತಲ್ವ ಕೊರಿಯರ್ ಮಾಡಿದ್ರೆ?
ಒಂದೂವರೆ ದಿನ ಇರ್ಬೋದೇನೋ ಅಷ್ಟೇ, 2 ದಿವಸ.
1.5-2 ದಿನ. ಅವ್ರ ಸೀಡ್ ಯಾವ ರೀತಿ ಕೊಟ್ಟಿದ್ರು?
ಅವರು ಅದೇ ಥರ ನಾನು ಈಗ ಮಾಮೂಲಿ ಅಲ್ಲಿ ಗ್ರೀನ್ ಗ್ರೀನ್ ಮೇಲೆ ಬೆಳೆದೈತಲ್ಲ, ಅದನ್ನೇ ಒಂದು ಬಾಕ್ಸ್ ಹಾಕ್ಕೊಟ್ಟಿದ್ರು.
ಹಾಂ, ಹೌದಾ?
ಹಾಂ, ಇದೇನೆ.
ಪ್ಲಾಸ್ಟಿಕ್ ಬಾಕ್ಸ್ಗೆ.
ಹಾಂ
ಸರಿ ಸರಿ, ಓಕೆ. ಅಜೋಲಾ ಬಗ್ಗೆ ಆಯಿತು. ನಿಮ್ಗೆ ಯಾರಿಗಾದ್ರೂ ಅಜೋಲಾ ಸೀಡ್ಸ್ ಬೇಕು ಅಂದರೆ ನಮ್ಮ ವಿನಯ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನನಗೊಂದು ಬೇಜಾರು ಏನಂತಂದರೆ ವೀಲ್ ಚೇರ್ ಅದೆಲ್ಲ ಸರಿ ಹೋಗುತ್ತೆ ಈಗ ಟೆಕ್ನಾಲಜಿ ಸ್ವಲ್ಪ ಏನು ಮಾಡೋಕ್ಕಾಗಲ್ಲ. ಈಗ ಇಷ್ಟು ಇಟ್ಕೊಂಡು ಇವೆಲ್ಲ ಮಾಡ್ಕೊಂಡಿದ್ರಲ್ಲ ಹಿಂದೆ ಕೋಳಿಗಳು, ನೆಕ್ಸ್ಟು ಕುರಿ ಇದೆಲ್ಲ ಇರಲಿ, ಕೋಳಿಗೆ ಬರೋಣ.
ಹಾಂ ಹಾಂ,
ಸಿಂಪಲ್ ಆಗಿರುತ್ತೆ ನಮ್ಮ ವಿಡಿಯೋ, ಬೇರೆಯವ್ರ ಥರ ಅಷ್ಟು ಮಾಡಿ ಇಷ್ಟು ಮಾಡಿ ಅಂತಲ್ಲ. ಕೆಜಿ ಹೆಂಗೆ ಕೊಡ್ತೀರಾ ಕೋಳಿ? ಮೊದಲು ರೇಟ್ ತಿಳಿಸಿ.
ಕೆಜಿ ನಾವು 500 ಹಂಗೆ ಕೊಡ್ತಾ ಇದೀವಿ.
ಕೆಜಿ 500 ಇಲ್ಲೇ ಹೊರಗಡೆ.
ಹ್ಞೂ, ಹಾಂ,
ಲಾಭ ಅನ್ನೋದು ನಾಟಿ ಕೋಳಿಲಿ ನಾವು ಗೆಸ್ ಮಾಡೋಕ್ಕಾಗಲ್ಲ.
ಹ್ಞೂ.
ವಾರದಲ್ಲಿ ಒಂದಷ್ಟು ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ರೆ ಎಷ್ಟು ಕೋಳಿ ಕೊಡಲೇಬೇಕು ಅಂತ ತಿಂಗಳಿಗೆ, ಇಲ್ಲ ಹೆಂಗೆ?
ಇಲ್ಲ, ಈಗ ನಾವು ಕೊಡೋಕೆ ಸ್ಟಾರ್ಟ್ ಮಾಡಿರೋದು. ಇಷ್ಟು ದಿನ ಗಂಟು ನಾವೇ ಬೆಳೆಸ್ತಾ ಇದ್ದೋ, ಹೆಚ್ಚು ಕೋಳಿ ಹೆಚ್ಚು ಮಾಡ್ಕೋದ.
ಹ್ಞೂ
ಈಗ ಅವರು ಇವರು ಬಂದಾಗ ಕೇಳ್ದಾಗ ಕೊಡಲ್ಲ ಅಂತ ಹೇಳೋಕ್ಕಾಗಲ್ವಲ್ಲ, ಆಗ ಒಂದೊಂದು ಎರಡು ಕೊಟ್ಕೊಡ್ತೀವಿ.
ಕೊಡ್ತಾ ಇರ್ತಾರೆ. ನಾನು ಇವ್ರಿಗೊಂದು ಐಡಿಯಾ ಕೊಡ್ತೀನಿ ಯಾವ ರೀತಿ ಇನ್ನು ಇವರು ಕೋಳಿ ಬಿಸ್ನೆಸ್ ಮಾಡಬೇಕು ಅಂದಮೇಲೆ ಯಾವ ರೀತಿ ಇಂಪ್ರೂವ್ ಮಾಡೋದಂತ ಐಡಿಯಾ ಕೊಡ್ತೀನಿ ನಿಮಗೆ, ಓಕೆನಾ?
ಹಾಂ,
ಏನೇನು ಡಿಸೀಸ್ಗಳು ಬರುತ್ತೆ?
ಕೋಳಿಗಳ್ಗ
ಮೇನ್ ಅದೇ ಡಿಸೀಸೇ ಪ್ರಾಬ್ಲಮ್ಮು. ಏನು ಪ್ರಾಬ್ಲಮ್ಗಳಂತ ಹೇಳಿ, ಡಿಸೀಸ್ ಅನ್ನೋದಕ್ಕಿಂತ ಪ್ರಾಬ್ಲಮ್ಗಳು ಏನೇನು ಫೇಸ್ ಮಾಡಿದ್ರೆ?
ಹಾಂ, ನಾವು ಕೀರದ ಕಾಟ, ಅದ್ ಕಾಟ, ಈ ನಾಯಿಗಳ ಕಾಟ.
ಹ್ಞೂ ಹ್ಞೂ ನಾಯಿ ಐತಲ್ಲ, ನಾಯಿಗಳು ನಿಮ್ಮ ಹತ್ರ 2-3 ನಾಯಿ ಐತಲ್ಲ, ಕೀರ
ಅಂದ್ರೆ ಈ ನಾಯಿಗಳು ಮುಂದೆ ಐತೆ, ಅಲ್ಲಿ ಆ ಸೈಡ್ ಬಂದ್ರೆ.
ಅದೊಂದು ಪ್ರಾಬ್ಲಮ್ಮು.
ಹಾಂ
ಈ ಡೈಮಂಡ್ ಲಿಂಕ್ ಮೆಸ್ ಹಾಕಿದ್ರಲ್ಲ ನೀವು, 1-2 ಅಡಿ ಇಲ್ಲ 1.5 ಅಡಿ ಚಿಕನ್ ಮೆಸ್ ಹಾಕೊಳ್ಳಿ.
ಹಾಂ,
ಇಲ್ಲ ನೀವು ತುಂಬ ಫೀಲ್ಡ್ಗೆ ಬಿಡ್ತಾರೆ.
ಕೀರ ಇಲ್ಲ, ಕೀರ ಒಳಗೆ ಬರಲ್ಲ.
ಅದೇ ಅದೇ ಫೀಲ್ಡಲ್ಲಿ.
ಅಲ್ಲಿ ಆ ಸೈಡ್ಗೆ ಮೆಳೆ ಪಳೆ ಎಲ್ಲ ಆ ಕಡೆ ಹೋಯ್ತವಲ್ಲ.
ಇದು ಎಷ್ಟು ಎಕರೆ ಐತೆ ತೋಟ? ಇಲ್ಲ ನಿಮ್ಮದು
ಇದೆಲ್ಲ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಅವ್ರದ್ದು.
ಎಲ್ಲ ಹಣ್ಣು ತುಂಬಿರ್ದು.
ಹಾಂ
ಈ ಕೋಳಿಗಳು 1 ಎಕರೆ 2 ಎಕರೆಲಿ ಮೇಯುತ್ತೆ.
ಹಾಂ, 1 ಎಕರೆ 2 ಎಕರೆ ಅಂತಿಲ್ಲ, ಫುಲ್ ಹೋಗಿ ಓಡಾಡ್ಕೊ ಬಂದು ಮೇಯ್ತಾ ಇರ್ತವೆ.
ಹ್ಞೂ ಹ್ಞೂ ಸರಿ ಸರಿ ಸರಿ. ನಿಮ್ಮ ಅಮ್ಮವರು ಟೀ ಹತ್ತುತ್ತಾ ಇದ್ದಾರೆ. ಹಾಂ, ಜ್ಯೂಸಾ?
ಜ್ಯೂಸ್ ಇರ್ಬೋದು, ಜ್ಯೂಸ್.
ಹೇಳಿ ಹೇಳಿ.
ಕುಡಿ ಕುಡಿ. ಅಮ್ಮ ಇವರು ಅಮ್ಮವರು ಜ್ಯೂಸ್ ತಂದಿದ್ರಿಂದ ಮಧ್ಯ ಡಿಸ್ಟರ್ಬೆನ್ಸ್ ಆಯಿತು. ಪ್ರಾಬ್ಲಮ್ಗಳು ಏನೇನು ಪ್ರಾಬ್ಲಮ್ ಬಂತು ಕೋಳಿ ಸಾಕಾಣಿಕೆಯಲ್ಲಿ, ಅದರಿಂದ ಸ್ಟಾರ್ಟ್ ಮಾಡಪ್ಪ. ಈ ಕೀರ ನೀನು ನನ್ನ ಫಾರ್ಮ್ಗೆ ಒಂದ್ಸರಿ ಬಂದಿದ್ರೆ ಕೀರ ಹಿಡಿಯೋಕ್ಕೂ ಒಂದು ಬೋನ್ ಮಾಡಿದ್ದೀನಿ.
ಕೀರಗಳೈತೆ, ನಾಯಿ ಅಂತವೇ ಇತ್ತು ನನ್ನ ಫ್ರೆಂಡದ್ದು.
ಹೌದಾ
ಈಗ ಸುತ್ತಮುತ್ತ ಇರೋ ಕೀರಗಳೆಲ್ಲ ಖಾಲಿ ಆಗೈತೆ.
ಹೌದಾ, ಸರಿ ಸರಿ.
ಹಾಂ,
ಆ ಥರ ಬೋನು ಕೀರಾಗೆ. ನೆಕ್ಸ್ಟು ಹಾವು ಬಲೆ ಹಾಕಿದ್ಯಾ ಮೇಲೆ.
ಹದ್ದುಗಳ ಕಾಟ, ಹದ್ದುಗಳಿಗೆ ಬಲೆ ಹಾಕಿದ್ದೀವಿ.
ಆದರೂ ಒಂದಷ್ಟು ಇನ್ನೊಂದು ಸ್ವಲ್ಪ ಗಿಡ ಮರಗಳಿದ್ರೆ ಅವು ಈ ಥರ ಒಬ್ಬೆಗಳಲ್ಲಿದ್ರೆ ಬರಲ್ಲ. ನೆಕ್ಸ್ಟು ಕೀರ, ಹದ್ದು, ಇನ್ನೇನು ನಾಯಿಗಳ ಕಾಟ.
ನಾಯಿಗಳು
ಆಮೇಲೆ
ಅಷ್ಟೇನೆ ಸದ್ಯ ನಾವು ಅಷ್ಟೇ ಕಾಟ.
ಡಿಸೀಸ್ ಅದು ಯಾವುದೋ ಹೇಳೋದಿಲ್ಲ, ಕಣ್ಣಲ್ಲೆಲ್ಲ
ಕಣ್ಣಲ್ಲೆಲ್ಲ ಬಿಳಿ ಬಿಳಿಕೆ ಸುತ್ತ ಕಣ್ಣೊಳಗಡೆ ಎಲ್ಲ ಬಿಳಿ ಬಿಳಿ ಬರ್ತದೆ.
ಕೋಲ್ಡ್ ಅದು. ಅದೇ ಅವು ಹೆಂಗೆ ಅಂದರೆ ಮೂಗಲ್ಲಿ ಉಸಿರಾಡ್ತಾ ಇರುವಾಗ ನಮ್ಗೆ ಗೊನ್ನೆ ಬರುತ್ತಲ್ಲ, ಆ ಥರ ಅವಕ್ಕೆ ಬರಲ್ಲ.
ಹಾಂ
ಮೂಗಲ್ಲೂ ನೀರು ಸೋರುತ್ತೆ. ಅದೇ ಜಾಸ್ತಿ ಅಂದಾಗ ಲಿಕ್ವಿಡ್ ಥರ ತುಂಬ್ಕೊಂಡು ಅದಕ್ಕೆ ಮೂಗಲ್ಲೆಲ್ಲ ಅದು ಕಣ್ಣಿಗೆ ಹೋಗುತ್ತೆ.
ಹ್ಞೂ
ನೀ ಆ ಥರ ಇದ್ದರೆ ಸ್ಟಾರ್ಟಿಂಗಲ್ಲೇ ಒಂದು ಸ್ವಲ್ಪ ಕಣ್ಣು ಊದುತೈತೆ ಅಂದಾಗ ಒಳಗಡೆ ವ್ಯಾಕ್ಸ್ ಇರುತ್ತಲ್ಲ, ಅದನ್ನು ಕ್ಲೀನ್ ಮಾಡಿ ಅದಕ್ಕೆ ಸಾಲ್ಟು ಇಲ್ಲ ಬಿಸಿನೀರಲ್ಲಿ ಕ್ಲೀನ್ ಮಾಡಿಬಿಡ್ಬೇಕು.
ಹ್ಞೂ ಹಾಂ ಹಾಂ
ತುಂಬ ದಿನ ಏನೇ ಬಿಟ್ಟು ಅಂತಂದ್ರೆ ಏನಾಗುತ್ತೆ, ಆ ವ್ಯಾಕ್ಸು ಕಣ್ಣೊಳಗೆಲ್ಲ ಹೋಗಿ ನೀನೇನಾದ್ರು ಅವಾಗ ಆ ವ್ಯಾಕ್ಸ್ ತೆಗಿಯಕ್ಕೆ ಹೋದ್ರೆ ಕಣ್ಣು ಗುಡ್ಡೆ ಸಮೇತ ಈಚೆ ಬಂದ್ಬಿಡುತ್ತೆ.
ಹ್ಞೂ ಹಾಂ, ಒಂದು ಫುಲ್ಲು ಆ ಕಣ್ಣು, ಒಂದು ಕಣ್ಣು ಮುಚ್ಕೋತು ಅಂದರೆ ಆ ಕಣ್ಣು ಹೋಯ್ತು ಅಂತಾನೆ ಅರ್ಥ. ಆ ಕಣ್ಣು ಫುಲ್ ಕಾಣಲ್ಲ ಮತ್ತೇನೆ.
ಈಚೆ ಸ್ಟಾರ್ಟಿಂಗಲ್ಲೇ ವ್ಯಾಕ್ಸ್ ಸ್ವಲ್ಪ ಇರುತ್ತೆ, ಅವಾಗ ತೆಗೆದುಬಿಟ್ರೆ ಏನು ಪ್ರಾಬ್ಲಮ್ ಆಗಲ್ಲ.
ಹ್ಞೂ
ಏನಾದ್ರು ವ್ಯಾಕ್ಸು ಫುಲ್ ಕಣ್ಣು ತುಂಬ ತುಂಬ್ಕೊಂತು ಅಂದ್ರೆ ಆ ವ್ಯಾಕ್ಸ್ ತೆಗಿಯಕ್ಕೆ ಹೋದ್ರೆ ಕಣ್ಣು ಗುಳ್ಳೆನೇ ಈಚೆ ಬಂದ್ಬಿಡುತ್ತೆ, ಅವಾಗ ಫುಲ್ಲು ಹೊರಟೋಗುತ್ತೆ, ಹಂಗಾಗ್ಬಿಡುತ್ತೆ.
ಹ್ಞೂ
ನೆಕ್ಸ್ಟು ಅಜೋಲದಾಯಿತು, ಕೋಳಿಗಳದಾಯಿತು. ಇನ್ನು ಟಗರುಗಳು ನಿಮ್ಮ ಬ್ರದರ್ಗೆ ಮೇವು ಎಲ್ಲ ಕುಯ್ಕ
ಇಲ್ಲ, ಬ್ರದರ್ ಕೆಲ್ಸಕ್ಕೆ ಹೋಗೋನೆ, ಅಮ್ಮನೇ.
ಅಮ್ಮನೇ ಕಟ್ ಮಾಡಿ ಮೇವೆಲ್ಲ ತಂದು ಹಾಕ್ತಾರೆ,
ಕುರಿಗಳನ್ನೇ ಅಟ್ಕೊ ಹೋಯ್ತಾರೆ ಮೇಯಕ್ಕೆ.
ಫೀಲ್ಡಿಗೆ ಬಿಡ್ತಾರೆ.
ಅವು ಹಸಿ ಹುಲ್ಲು ತರಕ್ಕೆ ಹೋಯ್ತೀವಲ್ಲ, ಹಾಗೇನೆ ಇವನು ಅಲ್ಲೇ ಮೇಯ್ಕೋತವೆ.
ಹ್ಞೂ ಹ್ಞೂ
ವಾಪಸ್ ಮನೆಗೆ ಕಟ್ಕೊಬಂದು ಕಟ್ಟಾಕೋದು.
ಹಸಿಲ್ ಸಾಕ್ಬೇಕು ಅಂತ ಏನಾದ್ರು ಆಸೆ?
ನೋಡೋಣ ಮುಂದಕ್ಕೆ.
ಇಲ್ಲ, ಹಸಿಲು ಒಳ್ಳೆ ನಿಮ್ಮ ಕಡೆ ಪಂದ್ಯ ಆಡಿಸ್ತಾರೆ ಅಂತ ಹೇಳ್ತಿದ್ರಪ್ಪ ಮಂಡ್ಯ ಸೈಡ್ ಈ ಕಡೆ. ಇದು ಯಾವ ಊರಿದು? ಇದು ಆ್ಯಕ್ಚುಲಿ ಇವ್ರ ಅಡ್ರೆಸ್ಸೇ ಹೇಳಲಿಲ್ಲ. ಯಾವ ಊರಿದು?
ಟಿ ಬಳ್ಳೆಕೆರೆ.
ಟಿ ಬಳ್ಳೆಕೆರೆ,
ಹಾಂ, ಕೊಪ್ಪ ಹೋಬ್ಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ಒಬ್ಬ ಹೋಬ್ಳಿ. ನಾನು ಈ ಕಡೆ ಎಲ್ಲ ವರ್ಕ್ ಮಾಡೋಕೆ ಬಂದಿದ್ದೀವಿ. ಬಳ್ಳೆಕೆರೆ, ಮದ್ದೂರು, ಕೊಪ್ಪ ಇಲ್ಲೆಲ್ಲ ಕಾಂಕ್ರೀಟ್ ರೋಡ್ಗಳು ಅವೆಲ್ಲ ನಾವು ಹಾಕ್ತಾ ಇರ್ತೀವಿ.
ಹಾಂ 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 ಊರುಗಳಂದರೆ
ಊರುಗಳಲ್ಲೆಲ್ಲ ನಮ್ಮದು ಮಿಷಿನ್ಗಳೈತೆ. ಈ ಕಾಂಕ್ರೀಟ್ ಕೆಲಸ ಹಾಕುತ್ತೆ ನೋಡು ಮಿಷಿನ್,
ಹಾಂ ಹಾಂ ಮಿಕ್ಸ್ಚರ್.
ದೊಡ್ಡದು ಲಾರಿ, ಒಂಥರ ಲಾರಿ ಟೈಪಲ್ಲಿ ಬರುತ್ತಲ್ಲ, ಆ ಥರದ್ದೆಲ್ಲ ಇದ್ದಾಗ ಈ ಕಡೆ ಎಲ್ಲ ವರ್ಕ್ ಮಾಡ್ತಾಯಿದ್ವಿ.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಅಜೋಲದಾಯ್ತು, ಅಜೋಲ ಅಂತೂ ಫಸ್ಟ್ ಕ್ಲಾಸ್ ಆಗಿ ಬೆಳೆಸಿದ್ರೆ ಅಜೋಲದಾಯ್ತು, ಕೋಳಿದಾಯ್ತು. ನೆಕ್ಸ್ಟು ಪಾರಿವಾಳನ.
ಹಾಂ,
ಪಾರಿವಾಳ ಎಷ್ಟು ಸಾಕಿದ್ದೀರಾ?
ಪಾರಿವಾಳ ಒಂದು 20 ಇರ್ಬೋದು, 20, 24.
20-24 ಪಾರಿವಾಳ.
ಹಾಂ ಹಾಂ.
ಅದನ್ನೂ ಸೇಲ್ಸ್ ಮಾಡ್ತೀರಾ? ಹೆಂಗೆ ಜೊತೆನಾ ಇಲ್ಲ? ನಾನು ಪಾರಿವಾಳಕ್ಕೆ ಇನ್ನೂ ಹೋಗಿಲ್ಲ. ಏನಕ್ಕೆ ಅಂದರೆ ಒಂದ್ಸರಿ ಏನಾಯಿತು ಅಂತಂದರೆ, ಪಾರಿವಾಳನ ಮನೆ ಮುಂದೆನೇ, ಮನೆಯಿಂದ ಎಷ್ಟು ಒಂದು 2-3 ಫೀಟು ನಾವು ಡೋರ್ ಹಾಕೋ ಮನೆ ಕಳ್ತೀವಿ, ನಮ್ಮ ಮನೆ ಮುಂದೆನೇ ಪಾರಿವಾಳಗಳು ಒಂದು 2-3 ಸಾಕಿದ್ವಿ. ನಾನೊಂದು 2-3 ರೀಲ್ಸ್ ಮಾಡಿದ್ದೆ ಪಾರಿವಾಳದ ಅಷ್ಟೇ, ಅದನ್ನೂ ಇಟ್ಕೊಂಡು ಹೊಂಟೋದ್ರು.
ಹ್ಞೂ ಪಾರಿವಾಳಕ್ಕೆ ಸಿಕ್ಕಾಪಟ್ಟೆ ಕಳ್ಳರು.
ಅದಾದಮೇಲೆ ಸರಿ ಅಂದ್ಬಿಟ್ಟು ಏನು ಮಾಡಿದೆ, ಈಗ ನಮ್ಮದು ಹಿಂಗೇನೆ, ನಿಮ್ದು ಹೆಂಗೆ ಊರಿಂದ ಈ ಥರ ತೋಟದ ಮನೆ ಐತಲ್ಲ, ಸರಿ ಅಂದ್ಬಿಟ್ಟು ನಾನೇನು ಮಾಡಿದೆ, ಸರಿ ಅಂದ್ಬಿಟ್ಟು ಊರಿಂದ ಆಚೆ ತೋಟದ ಮನೇಲಿ ಇಟ್ಟೆ.
ಹಾಂ
ಅಲ್ಲೂ ಬಿಡಲಿಲ್ಲ, ಅಲ್ಲೂ ಒಂದು 3-4 ಪಾರಿವಾಳ ಇಟ್ಕೊಂಡು ಹೋದ್ರು.
ಹಾಂ
ಆಮೇಲೆ ನಾನೇನು ಮಾಡಿದೆ, ಓ ಈ ಪಾರಿವಾಳಗಳನ್ನ ಸಾಕಿದ್ರೆ ಕಳ್ಳರು ಬರ್ತಾ ಇರ್ತಾರೆ ಅನ್ಕೊಂಡು ಅದನ್ನು ಸಾಕೋದನ್ನೇ ಬಿಟ್ಟೆ.
ಹಾಂ
ಆಮೇಲೆ ಅದನ್ನ ಇಟ್ಕಕ್ಕೆ ಬರೋದು, ಅಲ್ಲಿ ನಮ್ದು ಏನೇನೋ ಮೋಟ್ರ್ ಇರುತ್ತೆ, ಈ ಕೋಳಿಗಳಿರುತ್ತೆ, ಅವು ಇವು ಇರುತ್ತೆ, ಅವಕ್ಕೆಲ್ಲ ಡಿಸ್ಟರ್ಬೆನ್ಸ್ ಆಗುತ್ತೆ ಅನ್ಕೊಂಡು ನಾನೇನು ಮಾಡಿದೆ, ಪಾರಿವಾಳಕ್ಕೆ ಕಳ್ಳರು ಜಾಸ್ತಿ ಅಲ್ವಾ, ಅದರಿಂದ ಅದನ್ನು ಕೈಬಿಟ್ಟೆ.
ಹ್ಞೂ ಹಾಂ
ಪಾರಿವಾಳ ಬಗ್ಗೆ ನನಗೇನು ಗೊತ್ತಿಲ್ಲ. ಸ್ಟಾರ್ಟಿಂಗ್ ಒಂದು 4 ಜೊತೆ ತಂದ್ಬಿಟ್ಟು ಅದನ್ನೂ ಕದ್ರು. ಇನ್ನೊಂದ್ಸರಿ ಒಂದು 4 ಜೊತೆ ತಂದೆ, ಇದು ಸರಿ ಇಲ್ಲ ಅಂದ್ಬಿಟ್ಟು ನಮ್ಮ ತಾಯಿನೂ ಇದನ್ನ ಕದಿಯಕ್ಕೆ ಬಂದವರು ನಿನ್ನ ಕೋಳಿ ಎಲ್ಲ ಇಟ್ಕೊಂಡು ಹೊಂಟೋಗ್ತಾರೆ, ಆಮೇಲೆ ಫಾರಮ್ನೇ ಎಕ್ಕೊಡ್ಸ್ಬಿಡ್ತಾರೆ. ಆಮೇಲೆ ಹುಡುಗರು ಜಾಸ್ತಿ ಪಾರಿವಾಳ, ಈ ಕೋಳಿ ಸಾಕಿದೀವಿ ಅಂದ್ರೆ ಹುಡುಗರು ಬರಲ್ಲ, ಏಜ್ ಆಗಿರೋರು ಬಂದು ಕೋಳಿ ತಗೊಂಡು ಹೋಗ್ತಾರೆ, ಮೊಟ್ಟೆ ಕೋಳಿ ಎಲ್ಲ.
ಹ್ಞೂ ಐಕ್ಳುಗಳಿಗೆ ಸ್ವಲ್ಪ ಹುಚ್ಚು ಜಾಸ್ತಿ. ಹ್ಞೂ
ಈ ಪಾರಿವಾಳಗಳು ಸಾಕಿದ್ರೆ ಹುಡುಗರು ಜಾಸ್ತಿ ಬರೋದು. ಅಣ್ಣ ಪಾರಿವಾಳ ನೋಡ್ಬೇಕಣ್ಣ, ತಗೋತೀವಣ್ಣ ಬರೋದು, ಫಾರ್ಮ್ಗೆ ಬರ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ.
ಹ್ಞೂ
ಅದರಿಂದ ನನಗೆ ಏನಿಸ್ತು, ಈ ಪಾರಿವಾಳದ ಸಹವಾಸನ ಬೇಡಪ್ಪ. ಆಮೇಲೆ ತುಂಡೈಕ್ಳೆಲ್ಲ ಜಾಸ್ತಿ
ಹ್ಞೂ ಹಾಂ, ಸ್ವಲ್ಪ ಅವ್ರಿಗೆ ಪಾರಿವಾಳದ ಮೇಲೆ ಲವ್ ಇರ್ತದೆ ಅಂದರೆ ಅವ್ರು ಏನಾರು ಮಾಡಿ ಕಾಸಿಲ್ಲ ಅಂದ್ರೂ ಕದ್ದಾರೋ ಸಾಕ್ಬೇಕು.
ಕದ್ದಾದ್ರು ಸಾಕ್ಬೇಕು ಅಲ್ವಾ, ಅದಂತೂ ಕರೆಕ್ಟ್.
ಆ ಥರ ಮೆಂಟಾಲಿಟಿ ಇರ್ತದೆ ಹುಡುಗರುಗಳಿಗೆ.
ನಮ್ಮ ಅಣ್ಣನ ಮಕ್ಕಳು ಅದೇ ಕರೆಕ್ಟ್, ಪಾರಿವಾಳಕ್ಕಂತೂ ಬಿಡಲ್ಲ, ಅದನ್ನ ಕೈಯದೇ ಜಾಸ್ತಿ.
ಹ್ಞೂ
ಅದರಿಂದ ನಾನು ಸಾಕಿಲ್ಲ. ನೀವು ಎಷ್ಟು ಸಾಕಿದ್ರ
ನನ್ನ ಹತ್ರ ಒಂದು 20, 24 ಇರ್ಬೋದು.
ಪಾರಿವಾಳಗಳು?
ಹಾಂ, ಫುಲ್ ಎಲ್ಲ ನಾಟಿ ಹಕ್ಕಿಗಳಿದ್ದಾವೆ, ಆಚೆ ಕಡೆ ಕಟ್ಟಿದೆ. ಈಗೆಲ್ಲ ಒಳಗಡೆ ಬೋನ್ ಮಾಡಿಸಿ ಬೋನ್ಗೆ ಹಾಕ್ಬಿಟ್ಟಿದ್ದೀನಿ. ಈ ಕೋಳಿಗಳು ಯಾವನು ಬಿಡಲ್ಲ ಆಚೆ ಬಿಟ್ರೆ.
ಯಾಕೆ?
ಇದು ಹದ್ದು ಹದ್ದು ಥರ ಹಾರ್ಕೊಬತ್ತಾವಲ್ಲ, ಆಗ ಹೋಗಿ ಮರಿ ಮಾಡಿರ್ತಾರಲ್ಲ ಕೋಳಿಗಳು, ಅವು ಹೋಗಿ ಹೊಡೆದೇ ಬಿಡ್ತವೆ.
ಹಾಂ, ಕಿರ್ಚಾಡ್ತಾರೆ ಕರೆಕ್ಟ್. ಹ್ಞೂ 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 ಪಾರಿವಾಳಗಳಿಗೆ.
ಹಾಂ, ಕಚ್ಚಿ ಸಾಯಿಸೇ ಬಿಡ್ತವೆ. ಅದಕ್ಕೆ ಎಲ್ಲ ಗೇಜ್ ಮಾಡಿ ಗೇಜ್ಗೆ ಹಾಕ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಗೇಜ್ ಮಾಡಿ ಅವು ಈಚೆ ಬಿಡಲ್ಲ, ಬಿಟ್ರು ಒಂದು ಸ್ವಲ್ಪ ಹೊತ್ತು ಆರಕ್ಕೆ.
ತಿಂಗ್ಳಿಗೊಂದ್ಸತಿ ಸ್ವಲ್ಪ ಸ್ನಾನ ಗೀನ ಮಾಡ್ಕೊಳಕ್ಕೆ, ಸ್ವಲ್ಪ ಬಿಸಿಲು ಗಿಸ್ಲು ಕಾಯ್ಕೊಳಕ್ಕೆ.
ಹ್ಞೂ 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 ಸರಿ, ಓಕೆ ಓಕೆ. ನೆಕ್ಸ್ಟು ಈ ಟರ್ಕಿ ಕೋಳಿಗಳು ಎಷ್ಟೈತೆ?
ಟರ್ಕಿ ಕೋಳಿಗಳು ಈಗ ಒಂದು 12 ಮರಿಗಳೈತೆ.
ಇವು ನಿಮ್ಮ ಹತ್ರನೇ ಆಗಿರೋದಾ ಇಲ್ಲ ತಂದುಬಿಟ್ಟಿರೋದಾ?
ಇಲ್ಲಿ ಈಗ ತಂದಿದ್ದು. ಈಗ ಫ್ರೆಂಡು ಇಲ್ಲಿ ಕೊಪ್ಪದ ಸಂತೆ ಮಾಡ್ತಾರೆ.
ನಿಮ್ಮ ಹಾಂ ಹಾಂ ಹಾಂ
ಇಲ್ಲಿ ನಮ್ಮ ಮನೆ ತವಿದ್ದು ಮೊದಲು ನಾಲ್ಕಿದ್ದು, ನಾಲ್ಕು ಚೆನ್ನಾಗಿದ್ವಲ್ಲ, ಇವು ಚೆನ್ನಾಗಿರ್ತವೆ, ಇಲ್ಲೆಲ್ಲ ಮೇಯ್ಕೊಂಡು ಅಂದ್ಬಿಟ್ಟು.
ಹ್ಞೂ ಟರ್ಕಿ ಕೋಳಿದು ಏನೊಂದು ಬೆನಿಫಿಟ್ ಅಂತಂದರೆ, ಟರ್ಕಿ ಕೋಳಿಗಳು ನೆಲನ ಕೆರೆಯಲ್ಲ.
ಹಾಂ, ಸ್ವಲ್ಪ
ಕೋಳಿಗಳು ನೆಲ ಕೆರೆಯುತ್ತೆ, ಟರ್ಕಿ ಕೋಳಿಗಳು ನೆಲ ಕೆರೆಯಲ್ಲ. ಸುಮಾರಾಗಿ ಐತೆ, ತುಂಬಾನೇ ಐತಲ್ಲ ಟರ್ಕಿ ಕೋಳಿಗಳು.
ಫುಲ್ ಇವಕ್ಕೆ ಗ್ರೀನ್ ಜಾಸ್ತಿ ಇದ್ದಷ್ಟು ದಪ್ಪ ಆಯ್ತವೆ.
ನೋಡಲ್ಲಿ ಕಾಂಗ್ರೆಸ್ ಗಿಡ ತಿಂತೈತೆ ಅವು.
ಹಾಂ.
ಜಾಸ್ತಿ ಗ್ರೀನೇ ತಿನ್ನೋದು ಟರ್ಕಿ ಕೋಳಿಗಳು, ಫಾರೆಸ್ಟ್ ಬರ್ಡ್ಸ್ ಅಲ್ವಾ ಅವು.
ಹ್ಞೂ ಹ್ಞೂ
ಟರ್ಕಿ ಬಿಟ್ಟರೆ ನೆಕ್ಸ್ಟು ಬಾತ್ಕೋಳಿ.
ಬಾತುಕೋಳಿಗಳೈತೆ.
ಎಷ್ಟೇ ಅವೆಷ್ಟೈತೆ?
ಅವೊಂದು 7-8 ಇರ್ಬೋದು.
ಅವನು ತಿಂತಾರ ಇಲ್ಲ ಮೊಟ್ಟೆ ಪರ್ಪಸ ಇಲ್ಲ ಬಾತ್ಕೋಳಿಗಳು ತಿಂತಾರ ಅಂತ?
ನಂತವೆಲ್ಲ ನಾಲ್ಕು ಗಂಡೆ ಆಗ್ಬಿಟ್ಟೈತೆ.
ಓ
ಒಂದು 2-3 ಎಣ್ಣೆ ಐತೆ.
ಹ್ಞೂ
ಆಗಾಗ ಮೊಟ್ಟೆ ಇಕ್ತವೆ.
ಹಾಂ
ನೀರೊಳಗಡೆ ಬಿಟ್ರೆ ಮೊಟ್ಟೆ ಇಕ್ತವೆ. ಇಲ್ಲ ಇಲ್ಲ.
ಹಾಂ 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 ಅಜೋಲ ತಿನ್ನುತ್ತಲ್ವ ಅವನು?
ಹ್ಞೂ, ಅಲ್ಲೆಲ್ಲ ಸುತ್ತ ಅಜೋಲ ಆಚೆಗೆ ಬಂದಿರೋದೇ ಅವು ಬರ್ಸಿರೋದು.
ಹ್ಞೂ ಹ್ಞೂ ಹ್ಞೂ
ಒಳಗಡೆ ಹೋಗ್ಬಿಡ್ತವೆ, ಫುಲ್ ಎಷ್ಟು ಬೇಕಷ್ಟು ತಿನ್ಕೊಂಡು ಬರ್ತವೆ.
ಇವ್ರ ಹತ್ರ ಅಜೋಲ ನೋಡಿದ್ಮೇಲೆ ನನಗೂ ಮಾಡಬೇಕು ಅಂತ ಐತೆ, ಬಟ್ ಇಷ್ಟು ಜಾಗ ಇಲ್ಲ ನನ್ನ ಫಾರಮಲ್ಲಿ. ನಂದು ಹೆಂಗೆ ಗೊತ್ತಾ ಫಾರಮು, ಈ ಥರ ನೀವು ಡೈಮಂಡ್ ಲಿಂಕ್ ಹಾಕಿದ್ರಲ್ಲ ಇಷ್ಟೇ.
ನೋಡಿದ್ದೀನಿ ನೀವು. ಹ್ಞೂ
ಇನ್ನೊಂದು ಕಡೆ ಒಂದು 2-3 ಕಡೆ ಐತೆ, ಆದರೆ ನಾನು ಟೈಮ್ ಕೊಡೋಕ್ಕಾಗ್ತಾಯಿಲ್ಲ.
ಹ್ಞೂ
ಅದಕ್ಕೆ ಚಿಕ್ಕದಾಗಿ ನಾನೊಂದು 2 ಅವರ್ಸ್.
ಒಳಗಡೆ ಮಾಡೋಕ್ಕಾಗಲ್ಲ.
ಇಲ್ಲ ಇಲ್ಲ, ಅಯ್ಯೋ ಒಳಗಡೆ ಮಾಡೋಕ್ಕಾಗಲ್ಲ.
ನಾವೀಗ ಸುತ್ತ ಈ ಸೊಳ್ಳೆ ಪರ್ದ ಹಾಕಿ ಎಲ್ಲ ಫುಲ್ಲು ಫಿನಿಶಿಂಗ್ ಕೊಟ್ಟಿದ್ರು ಆರು ಒಳಗೆ ಹೋಗಿ ಕೋಳಿಗಳೆಲ್ಲ ತಿಂತವೆ.
ಹ್ಞೂ ಅಜೋಲನ.
ಹಾಂ, ಕೋಳಿಗಳು ತಿಂದರೆ ಒಂದು ಟೈಮಲ್ಲಿ ಅದು ಇನ್ಫೆಕ್ಷನ್ ಆಯ್ತದೆ. ಆ ಕೋಳಿಗಳು ತಿಂದು ಬಿಟ್ರೆ ಅದು ಬ್ಯಾಕ್ಟೀರಿಯಾಗಳು ಏನಾದ್ರು ಒಳಗಡೆ ಹೋದರೆ ಅಜೋಲ ಗ್ರೋತ್ ಸ್ಟಾಪ್ ಆಗಿಬಿಡ್ತದೆ.
ಹಾಂ ಹಾಂ ಹಾಂ
ಫುಲ್ ಎಲ್ಲ ಬ್ರೌನ್ ಆಗಿ ಎಲ್ಲ ಒಣಗೋಯ್ತದೆ, ಫಂಗಸ್ ಅಟ್ಯಾಕ್ ಆದಂಗೆ.
ಹ್ಞೂ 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 ಕುರಿಗಳು ಅವೆಷ್ಟೈತೆ?
ಕುರಿಗಳು ಒಂದು 7-8 ಇರ್ಬೋದೇನು.
ಕುರಿ ಅಂದ ತಕ್ಷಣ ಹಿಂದೆ ಬಂದ್ಬಿಡ್ತೈತೆ. ಬಾ ಟಗ್ರ ಇವು ಎಲ್ಲ ಇದ.
ಇದೊಂದು ಟಗರೈತೆ, ಅಲ್ಲಿ ಇನ್ನೊಂದು ದೊಡ್ಡ ಟಗರದೆ,
ಹ್ಞೂ ಹ್ಞೂ ಅಲ್ಲಿಂದ ಎಲ್ಲ ಕಟ್ಟಾಕಿರೋದು.
2 ಟಗರವೆ, 4 ಹೆಣ್ಣು ಕುರಿಗಳೈತೆ.
ಹ್ಞೂ ಈಗ ಏನಾದರೂ ಪ್ರಾಬ್ಲಮ್ಮು ನಿನ್ಗೆ ಏನಾದರೂ ಕೇಳಬೇಕು ಪ್ರಶ್ನೆ ಅನ್ಕೊಂಡಿದ್ರೆ, ಇದೇನು ಗುದ್ದ ನೋಡ್ತೈತೆ ಹೆಂಗೆ
ಹ್ಞೂ ಹಾಂ, ಇದು ಸ್ವಲ್ಪ ತಲೆ ಕೊಡ್ತದೆ.
ಗುದ್ದುತ್ತಾ?
ಈಗ ಸದ್ಯಕ್ಕೇನು ಗುದ್ದಿಯಲ್ಲ, ಏನಾದರೂ ತಿಂಡಿ ಕೊಟ್ಟು ಕೊಟ್ಟು ಪಾಠ ಮಾಡ್ಬಿಟ್ಟಿವಲ್ಲ, ಬಂದಿತ್ತು ಕೈಗೆ ಎಲ್ಲ ತೊಡಗ್ತದೆ.
ಹ್ಞೂ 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 ಆ ಥರ ಬೆಳಿ ಇಲ್ಲ ಐತೆ ನೋಡಿ. ನಾವು ಬೇರೆಯವ್ರ ಥರ ವೀಡಿಯೋಸ್ ಅಂದರೆ ಇಷ್ಟು ಲಾಭ ಬರುತ್ತಾ ಅಷ್ಟು ಲಾಭ ಬರುತ್ತಾ ಆ ರೀತಿ ಎಲ್ಲ ವೀಡಿಯೋಸ್ ಮಾಡಲ್ಲ ನಾನು.
ಹ್ಞೂ
ಆ್ಯಕ್ಚುಲಿ ಇರೋದನ್ನ ಏನಾದರೂ ಪ್ರಾಬ್ಲಮ್ಗಳಾಗ್ತೈತೆ, ಏನಾದರೂ ಸಮಸ್ಯೆ ಇದ್ದರೆ ಮಾತ್ರ ಅದ್ರ ಬಗ್ಗೆ ತಿಳಿಸುವಂಥದ್ದು.
ಹಾಂ,
ಈಗ ನಿಮಗೆ ನಾಟಿ ಕೋಳಿ ಬೇಕು ಅಂದರು, ಇಲ್ಲ ಅಜೋಲ ಸೀಡ್ಸ್ ಬೇಕು ಅಂತಂದ್ರೆ ಇನ್ನೇನು ಕೊಡ್ತೀರಾ? ಪಾರಿವಾಳ.
ಪಾರಿವಾಳ.
ಪಾರಿವಾಳ ಬೇಕು ಅಂತಂದ್ರೂ ನಮ್ಮ ವಿನಯ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರ ನಂಬರ್ನು ಡಿಸ್ಪ್ಲೇನಲ್ಲಿ ಕೊಡ್ತಾ ಇದ್ದೀನಿ ಮತ್ತು ಅವ್ರ ಅಡ್ರೆಸ್ಸು ಕೊಡ್ತೀನಿ. ಏನಾದ್ರು ಕೊರಿಯರ್, ಇವು ಟರ್ಕಿ ಕೋಳಿ ಅವು ಕೊಡ್ತೀರಾ?
ಇಲ್ಲ.
ಅವು ಕೊಡಲ್ಲ.
ದಪ್ಪ ಅಲ್ಲಿ ಅವು ನೋಡೋಣ.
ಇವು ಬಾತ್ಕೋಳಿ?
ಬಾತುಕೋಳಿಗಳು ಕೊಟ್ಬಿಡ್ತೀನಿ.
ಬಾತ್ಕೋಳಿ ಬೇಕಾದ್ರೆ ಕೊಡ್ತೀರಾ?
ಹಾಂ.
ಬಾತ್ಕೋಳಿ ಬೇಕಾದರೂ ಕೂಡ ಅದು ನೋಡಪ್ಪ, ಅಲ್ಲಿ ಕ್ಯಾಮ್ರಾದ ಹತ್ರ ಹೋಗ್ತೈತೆ. ಈ ಬಾಯಿ ಕಡೆ ಬಾತ್ಕೋಳಿ ಬೇಕು ಅಂದರೂ ಕೂಡ ನಮ್ಮ ವಿನಯ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಫೋನ್ ನಂಬರ್ ಕೊಟ್ಟಿದ್ದೀನಿ. ಆಮೇಲೆ ಅಸಿಲ್ ಕೋಳಿ ಇದು ನಮ್ಮ ಸ್ನೇಹಿತರೊಬ್ಬರು ಅಭಿ ಅಂದ್ಬಿಟ್ಟು ಹೊಳೆ ನರಸೀಪುರದವ್ರದ್ದು ಒಂದು ಆ್ಯಡ್ ಮಾಡಿದ್ದೆ. ಅವನ ಹತ್ರ ಇದ್ದು ಎಲ್ಲ ಹಸಿರು ಕೋಳಿಗಳು ಸೇಲ್ ಆಯ್ತಂತೆ.
ಹಾಂ ಹಾಂ
ನಾನು ವಿಡಿಯೋ ಮಾಡಿ ಹಾಕಿದ್ರೆ ತುಂಬ ಜನ ಇಂಟ್ರೆಸ್ಟ್ ಆಗಿ ನೋಡ್ತಾರೆ ವಿಡಿಯೋನ. ಅಡ್ವರ್ಟೈಸ್ಮೆಂಟ್ಗಳು ಕೊಟ್ಟರು ನಾನೇನು ದುಡ್ಡು ಗಿಡ್ ಕೇಳಲ್ಲ ಅಡ್ವರ್ಟೈಸ್ಮೆಂಟ್ಗೆ ಅದಕ್ಕೆಲ್ಲ. ಅವ್ರಿಗೆ ಹೆಲ್ಪ್ ಆಗಲಿ ಅಗ್ರಿಕಲ್ಚರ್ ಮಾಡೋರಿಗೆ ಅಂತ. ಈಗ ಅವನಿಗೆ ಹುಬ್ಳಿ, ಧಾರವಾಡ ಆ ಕಡೆಯಿಂದೆಲ್ಲ ಆರ್ಡ್ರ್ಗಳಿದೆ ಅಂತಿದ್ದ, ದಾವಣಗೆರೆ ಆ ಥರ. ನೋಡುವ, ನಮ್ಮ ವಿನಯ್ ಅವ್ರು ಸಾಕಿರುವಂಥ ಕೋಳಿ, ಆಮೇಲೆ ಅಜೋಲ ಸೀಡ್ಸು, ಆಮೇಲೆ ಬಾತ್ಕೋಳಿ, ಪಾರಿವಾಳ ಏನೇ ಬೇಕು ಅಂದರೂ ಕೂಡ ವಿನಯ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ತುಂಬ ಚೆನ್ನಾಗಿ ಸಾಕಿದ್ದಾರೆ. ನಾನು ಯಾರ ಫಾರಮ್ಗೂ ಇವ್ರು ಅಜೋಲ ಮಾಡಿರೋದನ್ನ ಒಂದಷ್ಟು ಫೋಟೋಗಳು ಕಳಿಸಿದ್ರಲ್ಲ, ಅದನ್ನ ನೋಡ್ಬಿಟ್ಟು ಇಲ್ಲ ಇವ್ರ ಫಾರ್ಮ್ಗೆ ಒಂದ್ಸರಿ ವಿಸಿಟ್ ಮಾಡಲೇಬೇಕು ಅನ್ಕೊಂಡೆ ಬಂದಿರುವಂಥದ್ದು. ಆಮೇಲೆ ಇವ್ರ ಪಾಪ ನಮ್ಮ ಫಾರ್ಮ್ಗೆ ಬರೋಕ್ಕೂ ಆಗಲ್ಲ. ಆಮೇಲೆ ನಾನು ಇವತ್ತು ಇವ್ರಿಗೆ ಒಂದೆರಡು ಚಾಯ್ ಸ್ಟಿಕ್ಸ್ನ ತಂದು ಕೊಟ್ಟಿದ್ದೀನಿ. ಚಾಯ್ ಸ್ಟಿಕ್ನ ಏನಾಗುತ್ತೆ ಅಂತಂದರೆ ಅವು ಕೋಳಿಗಳು ಬಿಡಲ್ಲ. ಅದಕ್ಕೆ ಪರದೆ ಹಾಕಿ ಎಲ್ಲರೂ ಹೊರಗಡೆ ನಡಿ, ಒಳಗೆ ತಿನ್ಕೊಳ್ತವೆ. ಹೊರಗಡೆ ಏನಾದರೂ ಯಾವುದು ಸೊಳ್ಳೆ ಪರ್ದೆ ಏನಾದರೂ ಸುತ್ತ ಕಟ್ಟಿ ಆ ಚಾಯ್ ಸ್ಟಿಕ್ಗಳನ್ನ ನಡಿ. ಸೊ ವಿಡಿಯೋನ ಎಂಡ್ ಮಾಡುವ. ಓಕೆ, ಇವ್ರಿಗೆ ಗೊತ್ತಾಗಲ್ಲ ಪಾಪ. ಈಗ ಬೇರೆಯವರಾದರೆ ಎಕ್ಸ್ಪೀರಿಯನ್ಸ್ ಇರೋರು ಚೆನ್ನಾಗಿ ಒಂಥರ ಎಕ್ಸ್ಪ್ರೆಷನ್ ಆಗಿ ಮಾತಾಡ್ತಾರೆ. ಬಟ್ ಹುಡುಗ ಇನ್ನೂ ಅದರಿಂದ ಒಂದು ಸ್ವಲ್ಪ ಸಿಂಪಲಾಗಿ ಮಾತಾಡಿದ್ದಾರೆ. ಸೊ ನಿಮ್ಗೇನಾದರೂ ಕೋಳಿ, ಕುರಿ, ಕುರಿನೂ ಕೊಡೋದೇ ತಾನೆ, ಬಾತ್ಕೋಳಿ, ಆಮೇಲೆ ಪಾರಿವಾಳ, ಅಜೋಲ ಸೀಡ್ಸ್ ಬೇಕು ಅಂದರೆ ವಿನಯ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. Thank you.